Praise the Lord. ಕ್ರಿಸ್ತನಲ್ಲಿ ಪ್ರಿಯ ದೇವಜನರೇ, ನಿಮ್ಮೆಲ್ಲರಿಗೂ ಶ್ರೀ ಯೇಸು ಕ್ರಿಸ್ತನ ಮಧುರ ನಾಮದಲ್ಲಿ ಶುಭವಂದನೆಗಳು. ಈ ದಿನದ ದೇವರ ವಾಕ್ಯ ಯೋಹಾನನು ಬರೆದ ಸುವಾರ್ತೆ 19ನೇ ಅಧ್ಯಾಯ 4ನೇ ವಚನ. ಅವನನ್ನು ನಿಮ್ಮ ಬಳಿಗೆ ಹೊರಗೆ ತರುತ್ತೇನೆ ನೋಡಿರಿ. John chapter 19 verse 4. Look, I will bring him out here to you. ಈ ಮಾತನ್ನು ಪಿಲಾತನು ಯಹೂದ್ಯರಿಗೆ ಹೇಳ್ತಾ ಇದ್ದಾನೆ. ಆ ಯಹೂದ್ಯರು ಯೇಸು ಸ್ವಾಮಿಯನ್ನ ಪಿಲಾತನ ಬಳಿಗೆ ನ್ಯಾಯ ವಿಚಾರಣೆಗಾಗಿ ಕರೆದುಕೊಂಡು ಬಂದಿದ್ದರು. ಆಗ ಪಿಲಾತನು ಯೇಸುವನ್ನು ಕೊರಡೆಯಿಂದ ಹೊಡಿಸುತ್ತಾನೆ. ಸಿಪಾಯಿಗಳು ಬಂದು ಮುಳ್ಳು ಬಳ್ಳಿಯಿಂದ ಕಿರೀಟವನ್ನು ಹೆಣೆದು ಯೇಸು ಸ್ವಾಮಿಯ ತಲೆ ಮೇಲೆ ಇಡ್ತಾರೆ, ಆತನ ಕೆನ್ನೆಗೆ ಹೊಡೆಯುತ್ತಾರೆ. ಆಮೇಲೆ ಅವನಲ್ಲಿ ಯಾವ ಅಪರಾಧವೂ ಕೂಡ ನನಗೆ ಕಾಣುತ್ತಾ ಇಲ್ಲ, ಆದುದರಿಂದ ಅವನನ್ನ ನಿಮ್ಮ ಬಳಿಗೆ ಹೊರಗೆ ತರುತ್ತೇನೆ ನೋಡಿರಿ ಎಂಬುದಾಗಿ ಪಿಲಾತನು ಜನರಿಗೆ ಹೇಳಿದಾಗ ಆ ಜನರು ಗಟ್ಟಿಯಾದ ಸ್ವರದಿಂದ ಅವನನ್ನು ಶಿಲುಬೆಗೆ ಹಾಕಿಸು, ಶಿಲುಬೆಗೆ ಹಾಕಿಸು ಎಂಬುದಾಗಿ ಕೂಗುತ್ತಾರೆ ಪ್ರಿಯರೇ. ಹೌದು, ನಮ್ಮ ಯೇಸು ಸ್ವಾಮಿಗೆ ಕೆನ್ನೆ ಮೇಲೆ ಹೊಡೆದಿದ್ದಾರೆ, ತಲೆಯ ಮೇಲೆ ಮುಳ್ಳಿನ ಕಿರೀಟವನ್ನು ಇಟ್ಟಿದ್ದಾರೆ, ಮೈಯೆಲ್ಲ ಚಾಟಿ ಹೊಡೆತವನ್ನು ಹೊಡೆದಿದ್ದಾರೆ, ಕೊರಡೆಗಳಿಂದ ಹೊಡೆದಿದ್ದಾರೆ, ರಕ್ತ ಸುರಿಯುತ್ತಾ ಇದೆ. ಇಂಥ ಯೇಸು ಸ್ವಾಮಿಯನ್ನ ಹೊರಗೆ ಜನರ ಬಳಿಗೆ ಕರೆದುಕೊಂಡು ಬಂದು ಪಿಲಾತನು ಹೇಳ್ತಾ ಇದ್ದಾನೆ, ಈತನನ್ನು ನೋಡಿರಿ ಎಂಬುದಾಗಿ. ಅದೇ ವಾಕ್ಯ ಇವತ್ತು ನಮ್ಮ ದೇವರು ನಮಗೆ ಹೇಳ್ತಾ ಇದ್ದಾರೆ, ನನಗಾಗಿ ನಿನಗಾಗಿ ಯೇಸು ಸ್ವಾಮಿ ಪಟ್ಟಿರ್ತಕ್ಕಂಥ ಕಷ್ಟವನ್ನ ಒಂದು ಸಾರಿ ದೃಷ್ಟಿಸಿ ನೋಡು, ನಿನ್ನ ಮನೋನೇತ್ರದಿಂದ ಯೇಸುವನ್ನು ನೋಡು. ನಿನಗಾಗಿಯೇ ತಲೆ ಮೇಲೆ ಮುಳ್ಳಿನ ಕಿರೀಟವನ್ನು ಧರಿಸಿಕೊಂಡಿದ್ದಾರೆ, ಮೈಯೆಲ್ಲ ಚಾಟಿ ಹೊಡೆತವನ್ನು ಹೊಡೆಸಿಕೊಂಡಿದ್ದಾರೆ. ಈ ಯೇಸು ಸ್ವಾಮಿಯನ್ನ ಒಂದು ಸಾರಿ ನೀನು ದೃಷ್ಟಿಸುವಿಯಾ? ಯೆಶಾಯ 53ನೇ ಅಧ್ಯಾಯದಲ್ಲಿ ನಾವು ನೋಡ್ತೇವೆ, ನಾವು ಆತನನ್ನು ನೋಡಿದಾಗ ಆತನಲ್ಲಿ ನೋಡತಕ್ಕ ಯಾವ ಲಕ್ಷಣವೂ ಕಾಣಲಿಲ್ಲ, ಅವನಲ್ಲಿ ಯಾವ ಅಂದಚಂದಗಳೂ ಇರಲಿಲ್ಲ ಎಂಬುದಾಗಿ. ಹೌದು, ನಮ್ಮ ದೇವರು ಸರ್ವಾಂಗ ಸುಂದರನು. 10,000 ಜನರಲ್ಲಿ ಅತಿ ಶ್ರೇಷ್ಠನಾದ ನನ್ನ ಯೇಸು ಸ್ವಾಮಿ ಇವತ್ತು ಯಾವ ಅಂದಚಂದ ಇಲ್ಲದೆ ಶಿಲುಬೆಯಲ್ಲಿ ತೂಗಾಡ್ತಾ ಇದ್ದಾನೆ, ಆ ಜನರ ಮುಂದೆ ನಿಂತಿದ್ದಾನೆ. ಪಿಲಾತನು ಹೇಳ್ತಾ ಇದ್ದಾನೆ, ಈತನನ್ನು ನೋಡಿರಿ ಎಂಬುದಾಗಿ. ಹೌದು, ಪಿಲಾತನು ಯೇಸು ಸ್ವಾಮಿಯನ್ನ ಆ ಜನರಿಂದ ಬಿಡಿಸಬೇಕು ಎಂಬುದಾಗಿ ಪ್ರಯತ್ನಿಸ್ತಾ ಇದ್ದಾನೆ. ಆದರೆ ಆ ನಿಷ್ಕರುಣಿಗಳಾದ ಯಹೂದ್ಯರು ಯೇಸು ಸ್ವಾಮಿಯನ್ನ ಕರುಣಾ ದೃಷ್ಟಿಯಿಂದ ನೋಡುತ್ತಾ ಇಲ್ಲ. ಯೇಸು ಸ್ವಾಮಿ ನಡುನೆತ್ತಿಯಿಂದ ಪಾದದವರೆಗೆ ಗಾಯಗೊಂಡಿದ್ದಾರೆ, ರಕ್ತ ಸುರಿಯುತ್ತಾ ಇದೆ. ಅವರಲ್ಲಿ ಅಂತಃಕರಣೆ ಹುಟ್ಟಿಸಬೇಕೆಂಬುದಾಗಿ ಪಿಲಾತನು ಪ್ರಯತ್ನ ಮಾಡ್ತಾ ಇದ್ದಾನೆ. ಆದರೆ ಅವರ ಕಲ್ಲಿನಂಥ ಹೃದಯ ಕರಗಲಿಲ್ಲ ಪ್ರಿಯರೇ. ಆ ನಿಷ್ಕರುಣಿಗಳ ಮನಸ್ಸು ಮರುಗಲಿಲ್ಲ ಪ್ರಿಯರೇ. ಶಿಲುಬೆಗೆ ಹಾಕಿಸು, ಶಿಲುಬೆಗೆ ಹಾಕಿಸು ಎಂಬುದಾಗಿ ಅವರು ಕೂಗ್ತಾ ಇದ್ದಾರೆ.
ನಾನು ನೀನು ಕೂಡ ಈ ವಾಕ್ಯವನ್ನ ಪ್ರತಿ ವರ್ಷ ಕೇಳಿಸಿಕೊಳ್ಳುತ್ತಾ ಇದ್ದೇವೆ. ಶ್ರಮ ಮರಣದ ದಿವಸಗಳಲ್ಲಿ ಈ ವಾಕ್ಯ ಪದೇ ಪದೇ ಕೇಳಿಸಿಕೊಳ್ಳುತ್ತಾ ಇದ್ದೇವೆ. ನಾವು ಯೇಸು ಸ್ವಾಮಿಯನ್ನ ನೋಡುತ್ತಾ ಇದ್ದೇವಾ? ನೋಡಿದರೂ ಎಂಥ ದೃಷ್ಟಿಯಿಂದ ನೋಡುತ್ತಾ ಇದ್ದೇವೆ? ಎಂಥ ಹೃದಯದಿಂದ ನಾವು ನೋಡ್ತಾ ಇದ್ದೇವೆ? ನನಗಾಗಿಯೇ ಯೇಸು ಸ್ವಾಮಿ ಈ ರೀತಿ ಕಷ್ಟವನ್ನು ಪಟ್ಟಿದ್ದಾರಲ್ಲ ಎಂಬುದಾಗಿ ನಾವು ಮನಮರುಗಿ ಪಶ್ಚಾತ್ತಾಪದಿಂದ ಆತನ ಕಡೆಗೆ ಇವತ್ತೇ ಬರೋಣ. ನಮ್ಮ ಅಂತರಂಗದ ಕಣ್ಣಿನಿಂದ ಯೇಸು ಸ್ವಾಮಿಯನ್ನು ನೋಡೋಣ. ನಮ್ಮಲ್ಲಿ ಅವಿಶ್ವಾಸಕ್ಕೆ ಸ್ಥಳ ಕೊಡುವುದು ಬೇಡ. ಆ ಕಾನಾನ್ಯ ಸ್ತ್ರೀ, ಆ ಶತಾಧಿಪತಿ ಎಷ್ಟು ನಂಬಿಕೆಯಿಂದ ಯೇಸು ಸ್ವಾಮಿಯ ಬಳಿ ಬಂದರೋ, ಅದೇ ರೀತಿಯಲ್ಲಿ ನಾವು ಕೂಡ ನಂಬಿಕೆಯಿಂದ ಯೇಸು ಸ್ವಾಮಿಯ ಬಳಿ ಬರುವುದಾದರೆ ಆತನು ನಮಗೆ ಸಹಾಯ ಮಾಡುತ್ತಾನೆ. ನಿಮ್ಮಲ್ಲಿ ಒಂದು ವೇಳೆ ನಂಬಿಕೆ ಕಡಿಮೆಯಾಗಿದ್ದರೆ ಇವತ್ತೇ ದೇವರಿಗೆ ಪ್ರಾರ್ಥನೆ ಮಾಡಿರಿ. ಕರ್ತನೇ, ನನ್ನ ವಿಶ್ವಾಸವನ್ನು ಬಲಪಡಿಸು, ನನ್ನ ನಂಬಿಕೆಯನ್ನು ಹೆಚ್ಚಿಸು, ನನ್ನಲ್ಲಿರುವ ಅಪನಂಬಿಕೆಯನ್ನು ಹೋಗಲಾಡಿಸು ಎಂದು ನೀನು ಪ್ರಾರ್ಥನೆ ಮಾಡುವುದಾದರೆ ದೇವರು ಇವತ್ತೇ ನಿನ್ನನ್ನು ಆಶೀರ್ವದಿಸುತ್ತಾರೆ, ನಿನ್ನ ನಂಬಿಕೆಯನ್ನು ಹೆಚ್ಚಿಸುತ್ತಾರೆ. ಎಲ್ಲೇ ಕಷ್ಟಪಡುವವರೇ, ಹೊರೆ ಹೊತ್ತವರೇ, ನನ್ನ ಬಳಿಗೆ ಬನ್ನಿರಿ ಎಂಬುದಾಗಿ ಯೇಸು ಸ್ವಾಮಿ ಕರೆಯುತ್ತಾ ಇದ್ದಾರೆ. ನಿನ್ನ ಕಷ್ಟವೆಲ್ಲ ಪರಿಹಾರವಾಗುತ್ತದೆ, ನೀನು ಯೇಸು ಸ್ವಾಮಿಯ ಬಳಿ ಬಾ. ನಿನಗಾಗಿಯೇ ಯೇಸು ಸ್ವಾಮಿ ಶ್ರಮೆಯನ್ನು ತಾಳಿದ್ದಾರೆ, ಈತನ ಹತ್ತಿರ ನೀನು ಬಾ. ಯೇಸು ಸ್ವಾಮಿ ನಿನಗಾಗಿಯೇ ಸಕಲ ಕಷ್ಟವನ್ನು ತಾಳ್ಮೆಯಿಂದ ಸಹಿಸಿಕೊಂಡಿದ್ದಾರೆ. ಈ ತಾಳ್ಮೆ ಸ್ವರೂಪಿಯಾದ ಯೇಸು ಸ್ವಾಮಿಯನ್ನು ನೋಡು, ತ್ಯಾಗಮಯಿಯಾದ ಯೇಸು ಸ್ವಾಮಿಯನ್ನು ಒಂದು ಸಾರಿ ನಿನ್ನ ವಿಶ್ವಾಸದ ದೃಷ್ಟಿಯಿಂದ ಆತನನ್ನು ನೋಡು, ಆತನ ಪಾದವನ್ನು ಹಿಡಿದುಕೋ. ದೇವರು ನಿನ್ನನ್ನು ನಿನ್ನ ಪಾಪದಿಂದ ಬಿಡುಗಡೆ ಕೊಟ್ಟು ನಿನ್ನನ್ನು ಆಶೀರ್ವದಿಸುತ್ತಾರೆ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪ್ರೀತಿಯ ಪರಲೋಕದ ತಂದೆಯೇ, ಪ್ರಿಯ ಯೇಸು ಸ್ವಾಮಿಯೇ, ನಿಮಗೆ ಸ್ತೋತ್ರಪ್ಪ. ನಮ್ಮ ಕಣ್ಣುಗಳನ್ನು ತೆರೆ ಸ್ವಾಮಿ. ನೀವು ನನಗಾಗಿಯೇ ಇಷ್ಟೊಂದು ಶ್ರಮೆಯನ್ನು ಅನುಭವಿಸಿದ್ದೀರಿ, ಇಷ್ಟೊಂದು ಕಷ್ಟವನ್ನು ಅನುಭವಿಸಿದ್ದೀರಿ. ಚಾಟಿಯ ಹೊಡೆತ, ಕೊರಡೆಗಳಿಂದ ಹೊಡೆತ, ತಲೆ ಮೇಲೆ ಮುಳ್ಳಿನ ಕಿರೀಟ, ಎಷ್ಟು ನೋವನ್ನು ಅನುಭವಿಸಿದ್ದೀರಿ ಸ್ವಾಮಿ. ತಲೆಯಿಂದ ಅಂಗಾಲಿನವರೆಗೆ ದೇವ ರಕ್ತ ಸುರಿಯುತ್ತಾ ಇದೆ ಸ್ವಾಮಿ. ನನಗಾಗಿಯೇ ಇಷ್ಟು ಕಷ್ಟವನ್ನು ನೀವು ಅನುಭವಿಸಿದ್ದೀರಿ ತಂದೆಯೇ, ಅದಕ್ಕಾಗಿ ಸ್ತೋತ್ರ ಸ್ವಾಮಿ. ಇದನ್ನು ಇವತ್ತು ಗ್ರಹಿಸಿಕೊಂಡಿದ್ದೇವಪ್ಪ. ನಿನ್ನನ್ನೇ ನಾವು ದೃಷ್ಟಿಸಲಿಕ್ಕೆ, ನಿನ್ನನ್ನೇ ನೋಡಲಿಕ್ಕೆ ನಮಗೆ ಕೃಪೆ ಮಾಡು ಸ್ವಾಮಿ. ನಮ್ಮ ವಿಶ್ವಾಸವನ್ನು ಹೆಚ್ಚಿಸು ಸ್ವಾಮಿ. ನಿನ್ನ ಮೇಲೆ ನಂಬಿಕೆ ಇಟ್ಟು ನಾವೆಲ್ಲರೂ ಜೀವಿಸಲಿಕ್ಕೆ ಕೃಪೆ ಮಾಡಿ ನಡೆಸಬೇಕಾಗಿ ಯೇಸುವಿನ ನಾಮದಲ್ಲಿ ಬೇಡುತ್ತೇನೆ ತಂದೆಯೇ, ಆಮೇನ್.